ಕೈಯೋ.
ಅದಕ್ಕೆ ಹಚ್ಕೊಂಡ್ರೆ ಆಯ್ತು.
Welcome back to my YouTube channel. ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ನಮ್ಮ ಕಸಿನ್ ಸಿಸ್ಟರ್, ನಮ್ಮ ಆಂಟಿ ಮಗಳದು ಮದುವೆ ಇದೆ ಅಂತ ಹೇಳಿದ್ದೆ. ಮದುವೆ ಎಷ್ಟು ಬೇಗ ಹತ್ರ ಬಂದೇ ಬಿಡ್ತು. ಹಾಗಾಗಿ ನಾವು ಒಂದೆರಡು ದಿವಸ ಮುಂಚಿತವಾಗಲೇ ಹೋಗ್ತಾ ಇದ್ದೀವಿ. ನಮ್ಮದು ಗೌಡ್ರ ಸ್ಟೈಲು, ಹಳ್ಳಿ ಸ್ಟೈಲಲ್ಲಿ ಮದುವೆ ಹೇಗೆ ಮಾಡ್ತೀವಿ ಅಂತ ನೆಕ್ಸ್ಟ್ ಬರೋ ವ್ಲಾಗಲ್ಲೆಲ್ಲ ತೋರಿಸ್ತಾ ಇರ್ತೀನಿ. Keep enjoying. ನಾನು, ನನ್ನ ದೊಡ್ಡ ಮಗ, ನನ್ನ ಚಿಕ್ಕ ಮಗ, ಹಾಗೆ ನಮ್ಮ ಮನೆಯವರು ಹೋಗ್ತಾ ಇದ್ದೀವಿ ಈಗ ಸದ್ಯಕ್ಕೆ. ಆಮೇಲೆ ಬರ್ತಾರೆ ಮಿಕ್ಕವರೆಲ್ಲ. ಸೊ ನೋಡ್ತಾ ಇರಿ, ನಮ್ಮ ಮನೆಯವರು ಡ್ರೈವ್ ಮಾಡ್ತಾ ಇದ್ದಾರೆ, ಹಾಗಾಗಿ ಡಿಸ್ಟರ್ಬ್ ಮಾಡಕ್ ಹೋಗಲ್ಲ. ಹಾಯ್ ಫ್ರೆಂಡ್ಸ್ ಮಾಡೋಣ.
ಊರು ಒಂದ್ಕಡೆ ಹೋಗಿ ಅತ್ತೆ ಮನೇಲಿ ಹೋಗಿರೋದು ಅದೇ ಪೋಟ್ಲಿ.
ಹ್ಞೂ ಹ್ಞೂ ನನ್ನ ಚಿಕ್ಕ ಮಗ ನಿದ್ದೆ ಮಾಡ್ತಾವನೆ, ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾನೆ.
ಅದೇ.
ಊರು ಅಂದರೆ ನಮ್ಮೂರೆಲ್ಲ ಹೋಗ್ತಾ ಇರೋದು, ನಮ್ಮ ಆಂಟಿರೂರು ಮಾಗಡಿ ಹತ್ರ ಬೆಳಗುಂಬ ಅಂತ, ಆ ಊರಿಗೆ ಹೋಗ್ತಾ ಇದ್ದೀವಿ. ಹೇಗೆ ಬರುತ್ತೆ ವ್ಲಾಗ್ ಅಂತ ಗೊತ್ತೇ ಇಲ್ಲ, ನೋಡ್ತಾ ಇರಿ. ಏಯ್ ಬಾರಲೇ, ಬಾ ಹೋಗೋಣ. ಅಲ್ಲಿ ಮಾಮ ಕರಿತಾ ಇದೆ, ಬಾ ಹೋಗೋಣ. ಹಾಯ್ ಫ್ರೆಂಡ್ಸ್ ಮಾಡ. ಊರಿಗೆ ಬಂದ ಇವಾಗ ಶುಕ್ರವಾರ ಮೆಹಂದಿ ಹಾಕ್ಸ್ಕೊಂಡ್ ಬರಕ್ ಹೋಯ್ತಾ ಇದೀವಿ.
ನಿನ್ನೆನೆ ಬಂದ್ವಿ ಕಣತ್ತೆ, ಮರ್ತೋಯ್ತಾ?
ನಿನ್ನೆ ಬಂದ, ಇವಾಗ ಶುಕ್ರವಾರ, ಅದಕ್ಕೆ ಹೇಳಿ ನಿನ್ನೆ ಗುರುವಾರ. ಅದಕ್ಕೆ ಇವತ್ತು ಊರಿಗೆ ಹೋಗ್ತಾ ಇದೀವಿ. ನಮ್ಮೂರ ಹತ್ರ ಮೆಹಂದಿ ಹಾಕ್ತಾರೆ. ಇಲ್ಲಿ ಹಳ್ಳಿ ಕಡೆ ಮನೆಗೆ ಬಂದು ಮೆಹಂದಿ ಹಾಕಲ್ಲ, ಅದಕ್ಕೆ ನಾವೇ ಅಲ್ಲಿ ಹೋಗಿ ಮೆಹಂದಿ ಹಾಕ್ಸ್ಕೊ ಬರ್ತಾ ಇದೀವಿ. ಮದುವೆ ಹೆಣ್ಗಾಗ್ಲೇ ಮದುವೆ ಕಳೆ ಉಕ್ಕಿ ಉಕ್ಕಿ ಹರಿತಾ ಐತೆ.
ಮುಖ ತೊಳ್ದಿಲ್ಲ ಅದಕ್ಕ.
ಹುಡುಗಿಗೆ ಇನ್ನ ಮೆಹಂದಿ ಹಾಕಿಲ್ಲ, ಫಸ್ಟ್ ನಮ್ದು ಮಕ್ಳಿದ್ದೆಲ್ಲ ಅದಕ್ಕೆ ಹಾಕ್ಸ್ಕೊಂಡಿದೀವಿ.
ಎರಡು ಕೈ ಹತ್ರ ಮಾಡಿ,
ಇಲ್ಲಿ
ಸೀದಾ ಮಾಡ್ಕೊಳ್ಳಿ.
ಸೀದಾ ಇನ್ನೂ ಹಾಕಿಲ್ಲ, ಹಾಕ್ಸ್ಕೋಬೇಕು ಈಗ.
Okay okay.
ತಗೊಳ್ಳು, ಲೈಟ್ ಹಾಕ್ಬಿಟ್ಟು ಮಗ.
ಹ್ಮ್ ತೋರ್ಸು ಚೈತ್ರ.
ತೋರ್ಸ್ಲಾ?
ಹ್ಞೂ,
ಇವನೇನ್ ಪೊಲೀಸಾ?
ನಾವು ತೊಳೆದ್ಬಿಟ್ಟಿದೀವಿ ಇವಾಗಲೇ. ಹಿಂದಕ್ಕೆ ತೋರ್ಸು.
ಪೊಲೀಸ್ ಕಣಪ್ಪ ಇವನು.
ಹಿಂದಕ್ಕೆ ಹಿಂಗ್ ತೋರ್ಸ್ಲಾ?
ಹ್ಞೂ
ಇವರೆಲ್ಲ ದೆವ್ವ ಅಂತ ಹೆದರ್ಕತ್ತವ್ರೆ.
ಹ್ಞೂ ಏ ನಿಮ್ಮ ಮಾಮನ ಫೋನಲ್ಲಿ ಹ್ಞೂ ಹಾಕ.
ಮಗ ಲೈಟ್ ಹಾಕದೆ ಕಾರಲ್ಲಿ. ಓ
ಹ್ಞೂ
ತಗೊಂಡ್ರಾ?
ಊಟ ಮಾಡ್ದಲೇ ಮೆಹಂದಿ ಹಾಕ್ಸ್ಕೊತಾವ್ರಿ, ಹೊಟ್ಟೆ ಹಸ್ಕೊಂಡು.
ಊಟನೇ ತಿನ್ಸಿಲ್ಲ, ಸುಮ್ಮನೆ ಇರ್ತಾರೆ ಅತ್ತೆ.
ಹೀಗೆ
ಕೈಯೋ ಯಪ್ಪ, ಕೈಯೋ ಕೈಯೋ ಕೈಯೋ, ಏನೋ ಇದು ಕೈಯೋ, ಏನೋ ಕೈಯೋ.
ಕೆಳಗಡೆ
ನೋಡಿ.
ಸಾಕು, ಜಾಸ್ತಿ.
ಬನ್ನಿ ಒಂಚೂರು ಮಣ್ಣು.
ರಾತ್ರಿ ಹನ್ನೊಂದುವರೆ ಆಗೈತೆ. ಮೇಘನ ಅವರು ನಿದ್ದೆ ಬರ್ತಾ ಇಲ್ವಂತೆ ಅವ್ರ ಅಕ್ಕನ ಮದುವೆಗೆ, ಅದಕ್ಕೆ ಮೆಹಂದಿ ಬಿಟ್ಕೊಂಡು ಕೂತವ್ರೆ. ನಮಗೂ ತಲೆ ತಿಂತಾಳೆ ಮೆಹಂದಿ ಬಿಡು ಅಂತ. ಇಲ್ಲೊಂದು ಹುಡುಗಂಗೆ ನಿದ್ದೆ ಬರ್ತಾ ಇಲ್ಲ, ಮಗನಿಗೆ ಎತ್ತು ಕೂತ್ಕೊಂಡೇ ಮೇಕಪ್ ಮಾಡೋಕ್ಕೆ ಟೂ ರುಪೀಸ್ ಅಂತೆ. ಮನೆ ಕಳ್ಳಿಲ್ಲ ಅಂದ್ರೆ ಈಗ ಹಾಕ್ತೀನಿ ಇವಾಗ.
ಯಾರಾದರೂ ಬ್ಯೂಟಿ ಏನೋ I mean ಏನು ಮೇಕಪ್ ಬೇಕಾದರೆ ಭವಿಷ್ಯವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ
ತಿರುಗು ತಿರುಗು ಹಂಗೆ.
ಹ್ಞೂ ಇವ್ರ ಕೈ ಇವ್ರು ಮೆಹಂದಿ ಹಾಕ್ಸ್ಕೊಂಬಂದವ್ರೆ.
ಮೆಹಂದಿ ತೋರಿಸಿ ಚೆನ್ನಾಗಿ
ಇವರು ಬೆಂಗಳೂರಿಂದನೇ ಮೆಹಂದಿ ಹಾಕ್ಸ್ಕೊಂಬಂದವ್ರೆ.
ಕಲರಿಂದ ಬಂದಿಲ್ಲ,
ಬೆಳಗ್ಗೆ ಬರುತ್ತೆ. ಏನು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಹತ್ರ ಹಾಕ್ಸ್ಕೊಂಬಂದವ್ರೆ.
ಮೆಹಂದಿ ಆರ್ಟಿಸ್ಟ್ ಕಣಕ,
ಅದಕ್ಕೆ ಚೆನ್ನಾಗೈತೆ. ಇವರು ಸ್ವಲ್ಪ ಇವರೇ ಮೇಕ್ ಆರ್ಟಿಸ್ಟ್ ಹತ್ರ ಹಾಕೊಂಬಂದಿಲ್ಲ, ಅದಕ್ಕೆ ಸ್ವಲ್ಪ ಡಮ್ಮಿ ಆಗಿದೆ. ಇದು ಆಗಿ ಇದು ಇವರು ಈಗ ಹಾಕೊಂಡವ್ರೆ ನೋಡಿ. ಇವರು ಸಾಯಂಕಾಲ ಬಂದವ್ರೆ, ಅದಕ್ಕೆ ಎಲ್ಲ ಸಿಕ್ಕಿಲ್ಲ. ಮುಖ ತೋರಿಸೆ.
ನಂದು ನಂದು
ಓ, ಇವರು ನಮ್ಮ ಮಗವರು ಹಾಕೊಂಡವ್ರೆ ನೋಡಿ ಗಣೇಶನ. ಮನಿಕೋವಾಗ ಬಾಯಿ ಹೇಳ್ಬಿಟ್ಟು
ಬಾಯ್ ಗಾಯ್.
ಕಲರ್ ಬಂದಿರ್ತದೆ ನೋಡಿ.
ಗೋವಿಂದ ಬನ್ನಿ.
ಮುಚ್ಕೊಡಪ್ಪ,
ಹ್ಮ್.
ಆಗ್ತೆ ಬಿಡು, ಎಲ್ಲಾರ್ದು ಸೇರಿಸಿ. ಮಾಮಿ ಕೊಡು. ಕೈ ಮುಕ್ಳ.
ಆಶ್ಲೇಷನ ಮೇಲೆ ಮಲಗಿರುವ ದಾನ ಗೋದಾನ ದಾನ ಫಲ ಗೋದಾನ ಫಲ ಗೋವರ್ಧನಗಿರುವ
ನಾಮ ಅಂತ ನೋಡಿ.
ಆಮೇಲೆ ಆಮೇಲೆ.
ಈಚೆ ಬರ್ಬೇಕು ಫಿಗರು. ಈಚೆ ಬಂದು ಯಾರು ಬಂದು.
ಆತ್ಮ ಪರಬ್ರಹ್ಮನ ಪಾದ ಹಾರ್ವೇಗತಿಯ ಗೋವಿಂದ.
ಗೋವಿಂದ.
ಮನೆ ದೇವರುಗಳ ಪಾದ ಹಾರ್ವೇಗತಿಯ ಗೋವಿಂದ.
ಗೋವಿಂದ.
ಮಾತೃ ದೇವತೆಗಳ ಪಾದ ಹಾರ್ವೇಗತಿಯ ಗೋವಿಂದ. ಭಗವದ್
ನಮ್ಮ ಮಾಮ ಆಗ್ತಿದೆ ಗಾನ ಭಜನ.
ತಗೊಬರುತ್ತೆ ಅದನ್ನ.
ಅಗೋ ಇವನ್ ಇವನ್ ನೋಡು.
ನೀರು.
ಅಡ್ಡ ಹೋಗ್ಬೇಡಿ, ಅಡ್ಡ ಹೋಗ್ಬೇಡಿ. ಬಾ.
ರಿತ್ವಿಕ್, ಬಾರೋ ಈ ಕಡೆಗೆ.
ಈ ಕಡೆ ನೋಡಿ ಹೇಗೆ.
ನೋಡಿ.
ಇಲ್ಲಡ ಇಲ್ಲಡ.
ಹಾಂ, ರೆಡಿ.
ಈ ಕಡೆ ಬನ್ನಿ ಅಜ್ಜಿ, ಈ ಕಡೆ ನೋಡಿ.
ಡೋರ್ ತೆಗೀರಿ ಅಡಿಗೆ.
ಈಗಲೇ ಬರಲ್ಲ ಇರಿ ಮಾಮ, ಇನ್ನ ಅಲ್ಲಿ ಪೂಜೆ ಮಾಡ್ಬೇಕು.
ಹೌದಾ?
ನನ್ ಸೀಟ್ ಇದನ್ನ ಹಾಕ ಟವಲು ಏನ್ ಅಂದ
ಹಾ?
ಇಲ್ಲ, ಎರಡು ಸಾವಿರ ಫೋನ್ ಪೇ ಮಾಡ್ಬೇಕಷ್ಟೇ. ಹೇಗೆ
ಏ ಈಗ ಅದ್ರ ಟೈಮ್ ಹಿಡಿತು.
ಹಾಕ್ರಮ್ಮ ಹಾಕ್ರಮ್ಮ.
ಏ ಬಿಸಾಕದ್ನ ಬಿಸಾಕು ಬಿಸಾಕು.
ಇನ್ನು ಪದ ಐಡಿಯಾ ಕಾಪಿ ಅವ್ರಿಗೆ. ಏಯ್
ನೀವು ಡ್ರೈವರ್ ಅಲ್ಲ, ನಮ್ಮ ಬಾವ ತಾನೆ.
ಏನಾದ್ರು ಇಲ್ಲಿ ಇಕ್ಕು. ಒಂದು ವರ್ಷ ಇಕ್ಕು.
ಇರೋ ಭವಿಷ್ಯ ಹೋಗಣ.
ಹತ್ತಿ ಬಿಡು, ಹತ್ತಿ ಬಿಡು. ಹತ್ತಿ ಹತ್ತಿ ಮೇಡಮ್.
ಬಲಗಾಲಿಕ್ಕು.
ಫಸ್ಟ್ ಬಲಗಡೆಗೆ ಎತ್ತಿಕ್ಬಿಡು ಬಲಗಡ.
ಏಯ್
ಓ, ನೋಡಿ ಹಿಂಗೆ ಇಕ್ಬಿಟ್ಟು ಆಮೇಲೆ ಹಿಂದಕ್ಕೆ ತಗ್ಕೊಂಡು ನಾನು ಹಿಂಗೆ ಇಕ್ತೀನಿ ನೋಡಿ.